ನಮ್ಗೆ ಅವ್ರು ಗೈಡ್ ಮಾಡಿದ್ರು. ಅದಾದ ನಂತರ ಮಾಧುಲಿಂಗ ಮಹಾರಾಜರು ಅವರು ನಮಗೆ ಗೈಡ್ ಮಾಡಿದ್ರು. ಅದೇ ಮಾಲಿಂಗರಾಯ ಸ್ವಾಮಿಗಳು ಯಾವ್ದು ಅವರು ಈ ರೀತಿ ಉದ್ದಕ್ಕಿದ್ದಾರೆ ಸ್ವಾಮಿಗಳು. ಒಂದಲ್ಲ, ಒಂದು 25 ಜನ ಕೂತಿದ್ದಾರೆ. ಅಲ್ಲಿ ಬಂದಾಗ ನಿಮ್ಗೆ ಪಟ್ಟಿನೇ ಕೊಡ್ತೀನಿ. ನನಗೆ ಸ್ವಲ್ಪ ಜನ. ಏನ್ ರಾಜಕಾರಣ ನೀವು ಇಲ್ಲಿ ಮಾಡಿ ಸಮಾಜ ಸೇವೆ ಮಾಡೋದಕ್ಕೆ ರಾಜಕಾರಣನೇ ಆಗ್ಬೇಕು ಅಂತೇನಿಲ್ಲ. ಇದು ಒಂದು ಸಮಾಜ ಸೇವೆ. ನಾನೇ ಯಾವುದೇ ಕಾರಣಕ್ಕೂ ಹಿಂದೆ ಮುಂದೆ ನೋಡಲ್ಲ. ರಾಜಕಾರಣದಲ್ಲಿ ಒಂದ್ ಎರಡು ಹೆಜ್ಜೆ ನೋಡ್ರಿ ಸ್ವಾಮಿ, ಏನು ಹುಲಿ ಒಂದ್ ಎರಡು ಹೆಜ್ಜೆ ಹಿಂದಿಕ್ಕಿರುತ್ತಂತೆ, ಆಮೇಲೆ ನುಗ್ಗತ್ತೆ. ಇದು ನನ್ನ ಎಂದೆಂದೂ ಕೂಡ ರಾಜಕಾರಣದಲ್ಲಿ ಮುಂದೋಗೋ ಪ್ರಶ್ನೆ ಇಲ್ಲ. ನಮ್ಗೆ ಅವ್ರು ಗೈಡ್ ಮಾಡಿದ್ರು. ಅದಾದ ನಂತರ ಮಾಧುಲಿಂಗ ಮಹಾರಾಜರು ಅವರು ನಮಗೆ ಗೈಡ್ ಮಾಡಿದ್ರು. ಅದೇ ಮಾಲಿಂಗರಾಯ ಸ್ವಾಮಿಗಳು ಯಾವ್ದು ಅವರು ಈ ರೀತಿ ಉದ್ದಕ್ಕಿದ್ದಾರೆ ಸ್ವಾಮಿಗಳು. ಒಂದಲ್ಲ, ಒಂದು 25 ಜನ ಕೂತಿದ್ದಾರೆ. ಅಲ್ಲಿ ಬಂದಾಗ ನಿಮ್ಗೆ ಪಟ್ಟಿನೇ ಕೊಡ್ತೀನಿ. ನನಗೆ ಸ್ವಲ್ಪ ಜನ. ಏನ್ ರಾಜಕಾರಣ ನೀವು ಇಲ್ಲಿ ಮಾಡಿ ಸಮಾಜ ಸೇವೆ ಮಾಡೋದಕ್ಕೆ ರಾಜಕಾರಣನೇ ಆಗ್ಬೇಕು ಅಂತೇನಿಲ್ಲ. ಇದು ಒಂದು ಸಮಾಜ ಸೇವೆ. ನಾನೇ ಯಾವುದೇ ಕಾರಣಕ್ಕೂ ಹಿಂದೆ ಮುಂದೆ ನೋಡಲ್ಲ. ರಾಜಕಾರಣದಲ್ಲಿ ಒಂದ್ ಎರಡು ಹೆಜ್ಜೆ ನೋಡ್ರಿ ಸ್ವಾಮಿ, ಏನು ಹುಲಿ ಒಂದ್ ಎರಡು ಹೆಜ್ಜೆ ಹಿಂದಿಕ್ಕಿರುತ್ತಂತೆ, ಆಮೇಲೆ ನುಗ್ಗತ್ತೆ. ಇದು ನನ್ನ ಎಂದೆಂದೂ ಕೂಡ ರಾಜಕಾರಣದಲ್ಲಿ ಮುಂದೋಗೋ ಪ್ರಶ್ನೆ ಇಲ್ಲ.